ತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ಅವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ನಮೋ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹು ಕೇತುವೇ ನಮಃ. ಓಂ ನಮೋ ಶ್ರೀ ಗುರುಭ್ಯೋ ನಮಃ. ಅಮ್ಮಿ ನಾರಾಯಣ, ದೇವಿ ನಾರಾಯಣ, ಲಕ್ಷ್ಮೀ ನಾರಾಯಣ, ಬದ್ರೀನಾರಾಯಣ.
ವೀಕ್ಷಕರೇ ನಮಸ್ತೆ. ಶ್ರೀ ಭಗವತಿ ಜ್ಯೋತಿಷ್ಯಾಲಯ ವತಿಯಿಂದ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಒಂಬತ್ತು ಗ್ರಹಗಳು ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ನೂರ ಎಂಟು ಪಾದದಲ್ಲಿ ಸಂಚರಿಸುತ್ತಾ ಇರುತ್ತವೆ. ಒಂದು ಮಗು ಜನನವಾಗುವಾಗ ಗ್ರಹಗಳು ಯಾವ ನಕ್ಷತ್ರದಲ್ಲಿ ಹಾಗೂ ಯಾವ ಪಾದದಲ್ಲಿ ಸಂಚರಿಸುತ್ತಾ ಇರುತ್ತದೆಯೋ ಅದು ಒಂದು ಮಗುವಿನ ಲ ಲಗ್ನ ರಾಶಿ ಕುಂಡಲಿಯಾಗುತ್ತದೆ. ನಮ್ಮ ರಾಶಿ ಕುಂಡಲಿ ದಶಾಭುಕ್ತಿಗೆ ಅನುಸಾರವಾಗಿ ಕೆಲಸ ಮಾಡುತ್ತದೆ. ಅದು ನಮ್ಮ ಫಿಕ್ಸೆಡ್ ಡಿಪಾಸಿಟ್ ಇದ್ದ ಹಾಗೆ. ಗೋಚಾರದಲ್ಲಿ ಚಲಿಸುವ ಗ್ರಹ ತಾತ್ಕಾಲಿಕ ಫಲಗಳನ್ನು ನೀಡುತ್ತದೆ. ಚಂದ್ರ ಎರಡೂವರೆ ದಿನಕ್ಕೆ ರಾಶಿ ಬದಲಾಯಿಸುತ್ತಾ ಇರುತ್ತಾನೆ. ಆದ್ದರಿಂದ ಚಂದ್ರ ಬಲವನ್ನು ನೋಡಬೇಕಾಗುತ್ತದೆ. ರವಿ, ಬುಧ, ಶುಕ್ರ ಸರಿಸುಮಾರು ಒಂದು ತಿಂಗಳಿಗೊಮ್ಮೆ ರಾಶಿ ಬದಲಾವಣೆಗೊಳ್ಳುತ್ತಾರೆ. ಕುಜಗ್ರಹವು ಸರಿಸುಮಾರು ನಲವತ್ತೈದು ದಿನಕ್ಕೆ ಒಮ್ಮೆ ಸ್ಥಳ ಬದಲಾವಣೆ ಮಾಡುತ್ತಾನೆ. ಆದ್ದರಿಂದ ಒಂದು ವರ್ಷದ ಗೋಚಾರ ಹೇಳುವಾಗ ಗುರು, ಶನಿ ಮತ್ತು ರಾಹುಕೇತುಗಳ ಸ್ಥಳ ಬದಲಾವಣೆ ನೋಡಿಕೊಂಡು ಹೇಳಬೇಕಾಗುತ್ತದೆ. ವೀಕ್ಷಕರೇ, ಇವಾಗ ಶನಿ ಕುಂಭರಾಶಿಯಲ್ಲಿ ಸ್ಥಿತನಾಗಿದ್ದಾನೆ, ಗುರು ವೃಷಭ ರಾಶಿಯಲ್ಲಿ ಸ್ಥಿತನಾಗಿದ್ದಾನೆ, ರಾಹುಗ್ರಹ ಮೀನದಲ್ಲಿ ಮತ್ತು ಕೇತುಗ್ರಹ ಕನ್ಯದಲ್ಲಿ ಸ್ಥಿತನಾಗಿದ್ದಾನೆ. ಮೊದಲಿಗೆ ಮೇಷರಾಶಿ. ಮೇಷರಾಶಿಗೆ ಎರಡು ವರ್ಷದಿಂದ ಗುರುಬಲ ಇರಲಿಲ್ಲ. ಆದರೆ ಮೇ ಒಂದರಂದು ಗುರು ನಿಮ್ಮ ರಾಶಿಯಿಂದ ಎರಡನೇ ಮನೆಯಾದ ವೃಷಭ ರಾಶಿಗೆ ಬದಲಾವಣೆಯಾಗಿದೆ. ಕುಟುಂಬದಲ್ಲಿ ಸೌಖ್ಯ, ಹಣಕಾಸು ವ್ಯವಹಾರದಲ್ಲಿ ಉತ್ತಮ ಲಾಭ ದೊರಕುತ್ತದೆ. ಆದರೆ ಹನ್ನೆರಡನೇ ಭಾವದಲ್ಲಿ ರಾಹು ಇರುವುದರಿಂದ ವಿಪರೀತ ಖರ್ಚು, ದೂರದ ಊರಿಗೆ ಪ್ರಯಾಣ ಮಾಡಬೇಕಾಗುತ್ತದೆ. ಆರನೇ ಭಾವದಲ್ಲಿ ಕೇತು ಸ್ಥಿತನಾಗಿರುವುದರಿಂದ ಸಾಲ ಮತ್ತು ರೋಗವನ್ನು ಹಾಗೂ ಶತ್ರುಗಳನ್ನು ಜಾಸ್ತಿ ಮಾಡುತ್ತಾನೆ. ಆದರೆ ಗುರುಗ್ರಹ ತನ್ನ ಐದನೇ ದೃಷ್ಟಿಯಿಂದ ಆರನೇ ಮನೆಯನ್ನು ನೋಡುವುದರಿಂದ ಎಲ್ಲ ಕಷ್ಟಗಳಿಂದ ಬಿಡುಗಡೆ ಸಿಗುತ್ತದೆ. ಶನಿಗ್ರಹವು ರಾಶಿಯನ್ನು ನೋಡುವುದರಿಂದ ಸೋಮಾರಿತನ ಹಾಗೂ ಕೆಲಸ ಕಾರ್ಯಗಳು ನಿಧಾನಗತಿಯಲ್ಲಿ ಸಾಗುತ್ತದೆ. ಗುರುಬಲ ಇರುವುದರಿಂದ ಎಲ್ಲ ಕಷ್ಟ ಕಾರ್ಪಣ್ಯಗಳು ಪರಿಹಾರವಾಗಲಿದೆ. ದಶಾಭುಕ್ತಿಯಲ್ಲಿ ಯೋಗಕಾರಕ ಗ್ರಹ ದಶೆ ನಡೆಯುತ್ತಿದ್ದರೆ ಇನ್ನೂ ಉತ್ತಮ ಫಲ ದೊರಕುತ್ತದೆ. ಓಂ ಧೂಮ್ ದುರ್ಗಾಯ ನಮಃ ಯಥೇಚ್ಛವಾಗಿ ಹೇಳಿ ಶಕ್ತಿ ದೇವತೆಯನ್ನು ಹೆಚ್ಚಾಗಿ ಪೂಜೆ ಮಾಡಿ. ವೃಷಭ ರಾಶಿ. ಗುರು ಲಗ್ನದಲ್ಲಿ ಇದ್ದಾನೆ, ಅಂತಹ ಶುಭ ಫಲವಲ್ಲ. ರಾಮನು ಕಾಡಿಗೆ ಹೋದ ಇದೇ ಸಮಯದಲ್ಲಿ ಹೋಗಿದ್ದರ ಬಗ್ಗೆ ಉಲ್ಲೇಖವಿದೆ. ರಾಹು ಏಕಾದಶದಲ್ಲಿ ಇರುವುದರಿಂದ ಪಿತ್ರಾರ್ಜಿತ ಆಸ್ತಿ ಬರುತ್ತದೆ. ಉದ್ಯೋಗ ವ್ಯವಹಾರದಲ್ಲಿ ನಿಧಾನಗತಿಯಲ್ಲಿ ನಡೆಯುತ್ತದೆ. ಮಕ್ಕಳ ವಿಷಯದಲ್ಲಿ ಹೆಚ್ಚು ತಲೆಕೆಡಿಸಿಕೊಳ್ಳಬೇಕಾಗುತ್ತದೆ. ವ್ಯಾವಹಾರಿಕ ಸಂಬಂಧ ಹಾಗೂ ಪಾರ್ಟ್ನರ್ಶಿಪ್ ವ್ಯವಹಾರ ಚೆನ್ನಾಗಿರುತ್ತದೆ. ಗುರುಶಾಂತಿಗಾಗಿ ದತ್ತಾತ್ರೇಯ ಜಪ ಮಾಡಿ. ಕಡೆ ಕಡಲೆಕಾಳು ಗುರುವಾರದಂದು ದಾನ ಮಾಡಿ. ಶಿವನನ್ನು ಹೆಚ್ಚಾಗಿ ಜಪಿಸಿ. ಮಿಥುನ ರಾಶಿ. ಹಿಂದಿನ ವರ್ಷ ಗುರುಬಲವಿದ್ದರೂ ಅಂತಹ ದೊಡ್ಡ ಮಟ್ಟದ ಪ್ರಯೋಜನವಾಗಿಲ್ಲ. ಏಕೆಂದರೆ ಗುರು ಮೇಲೆ ಶನಿ ದೃಷ್ಟಿ ಇಟ್ಟಿರುವುದರಿಂದ. ದಶಮದಲ್ಲಿ ರಾಹು ಕೆಲಸದಲ್ಲಿ ಬದಲಾವಣೆ ಕೊಡುತ್ತಾನೆ. ಗುರುಬಲ ಇಲ್ಲದಿದ್ದರೂ ಭೂಮಿ ಮತ್ತು ವಾಹನ ಕೊಳ್ಳುವ ಸಾಧ್ಯತೆ ಇದೆ. ಹಾಗೂ ತಾಯಿ ಕಡೆಯ ಸಂಬಂಧ ಸಂಪೂರ್ಣ ಹಾಳಾಗುವ ಸಾಧ್ಯತೆ ಜಾಸ್ತಿ ಇದೆ. ಕಷ್ಟದಿಂದ ಸಾಲ ತೀರಿಸುವ ಸಾಧ್ಯತೆ ಹೆಚ್ಚಾಗಿದೆ. ಕೆಲಸಕ್ಕಾಗಿ ದೂರದ ಊರಿಗೆ ಹೋಗುವ ಸಾಧ್ಯತೆ ಹೆಚ್ಚಾಗಿದೆ. ಗುರುವಾರದಂದು ರಾಘವೇಂದ್ರ ಸ್ವಾಮಿ ಮಠ ಅಥವಾ ಸಾಯಿಬಾಬಾ ಮಂದಿರ, ಶಿವಮಂದಿರಕ್ಕೆ ಹೋಗಿ ಬನ್ನಿ. ಗುರುವಾರದಂದು ಕಡಲೆಕಾಳು ದಾನ ಮಾಡಿದರೆ ತುಂಬ ಒಳ್ಳೆಯದಾಗುತ್ತದೆ. ಕಟಕ ರಾಶಿ. ಲಾಭಸ್ಥಾನದಲ್ಲಿ ಗುರು ಬಂದಿರುವುದರಿಂದ ಉದ್ಯೋಗ ವ್ಯವಹಾರದಲ್ಲಿ ಲಾಭ, ನೀವು ಅಂದಾಜಿಸಿದ್ದಕ್ಕಿಂತ ಹೆಚ್ಚು ಲಾಭ ಸಿಗುತ್ತದೆ. ಕ್ರೀಡಾಪಟುವಾಗಿದ್ದರೆ ಉತ್ತಮ ಗುರಿ ಸಾಧನೆ ಆಗಲಿದೆ. ಸಹೋದರ ಸಂಬಂಧ ಕೆಟ್ಟಂತೆ ಕಂಡರೂ ಗುರುಬಲದಿಂದ ಸರಿದೂಗಿಸಿಕೊಂಡು ಹೋಗುತ್ತೀರಿ. ಅಷ್ಟಮ ಶನಿಯಿಂದ ದೇಹ ಸೌಖ್ಯದಲ್ಲಿ ತೊಂದರೆ ಇದ್ದರೂ ಸ್ವಲ್ಪ ನಿಧಾನವಾಗಿ ಗುಣವಾಗುತ್ತದೆ. ವಿದ್ಯಾರ್ಥಿಗಳಿಗೆ ಓದಿನ ಕಡೆಗೆ ಹೆಚ್ಚು ಗಮನ ವಹಿಸಬೇಕಾಗುತ್ತದೆ ಹಾಗೂ ಹೆಚ್ಚಿನ ಶ್ರಮ ಹಾಕಬೇಕಾಗುತ್ತದೆ. ಆದಷ್ಟು ಶನಿವಾರ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಶನಿದೇವರಿಗೆ ಎಳ್ಳೆಣ್ಣೆ ಎಳ್ಳುಬತ್ತಿ ಹಚ್ಚುವುದನ್ನು ಮರೆಯದಿರಿ. ರಾಮ ಜಪ ಮಾಡಿ. ಸಿಂಹರಾಶಿಗೆ ಗುರು ದಶಮಕ್ಕೆ ಬಂದಿದ್ದಾನೆ. ಕುಟುಂಬ ಮತ್ತು ಧನಸ್ಥಾನದಲ್ಲಿ ಕೇತು ಇರುವುದರಿಂದ ಈ ಸ್ಥಾನಬಲವನ್ನು ಕಡಿಮೆ ಮಾಡುತ್ತಾನೆ. ಗುರು ದೃಷ್ಟಿ ಇರುವುದರಿಂದ ಸರಿದೂಗಿಸ್ ಸರಿದೂಗಿಸಿಕೊಂಡು ಹೋಗುತ್ತೀರಿ. ಮನೆ, ಆಸ್ತಿ, ವಾಹನ ಕೊಂಡುಕೊಳ್ಳುವ ಯೋಗ ಇದೆ. ಆದರೆ ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲಿ ಹಾಗೂ ದಾಂಪತ್ಯ ಜೀವನದಲ್ಲಿ ಬಿರುಕು ಬರಬಹುದು. ಆಕಸ್ಮಿಕ ಹಣ ಬರುವ ಸಾಧ್ಯತೆ ಇದೆ. ಆರೋಗ್ಯದ ಬಗ್ಗೆ ಹೆಚ್ಚಿನ ನಿಗಾ ವಹಿಸುವುದು ಉತ್ತಮ. ಶನಿವಾರ ಶನಿದೇವರಿಗೆ ಎಳ್ಳೆಣ್ಣೆ, ಎಳ್ಳು ಬತ್ತಿ ಹಚ್ಚಿಸಿ ಆಂಜನೇಯ ಸ್ವಾಮಿ ಪೂಜೆ ಮಾಡಿ. ಕನ್ಯಾ ರಾಶಿ. ಕನ್ಯಾ ರಾಶಿಗೆ ವ್ಯಕ್ತಿತ್ವ ಕುಂಠಿತವಾಗುತ್ತದೆ. ಎಲ್ಲ ಇದ್ದು ಏನೂ ಇಲ್ಲ ಎನ್ನುವ ಭಾವನೆ ಬರುತ್ತದೆ. ಆರೋಗ್ಯ ಸಮಸ್ಯೆ ಬಂದರೂ ಗುರು ರಾಶಿ ನೋಡುವುದರಿಂದ ಆ ನೋವಿನಿಂದ ಹೊರಗೆ ಬರುತ್ತೀರಿ. ಸಹೋದರ ಅಥವಾ ಸಹೋದರಿಯಿಂದ ಸಹಾಯ ದೊರಕಲಿದೆ. ಗುರು ಭಾಗ್ಯಕ್ಕೆ ಬಂದಿದ್ದರೂ ಭಾಗ್ಯೋದಯ ಸಮಯ. ವಿದ್ಯಾರ್ಥಿಗಳಿಗೆ ಉನ್ನತ ವಿದ್ಯಾಭ್ಯಾಸ ದೊರಕುತ್ತದೆ. ಶತ್ರುಗಳ ವಿರುದ್ಧ ಜಯ ಸಾಧಿಸುವ ಸಮಯ. ವೈವಾಹಿಕ ಜೀವನ ಅಥವಾ ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲಿ ಬಿರುಕು ಬರುವ ಸಾಧ್ಯತೆ ಇದೆ. ರಾಹು ಕೇತು ಶಾಂತಿ ಮಾಡಿ. ಆದರೆ ತಿರುಪತಿ ಶ್ರೀನಿವಾಸನನ್ನು ಹೆಚ್ಚಾಗಿ ಪೂಜಿಸಿ, ಸಾಧ್ಯವಾದರೆ ದರ್ಶನ ಪಡೆದು ಬನ್ನಿ. ತುಲಾರಾಶಿ. ಪೂರ್ವ ಪುಣ್ಯಸ್ಥಾನದಲ್ಲಿ ಶನಿ ಇರುವುದರಿಂದ ಕರ್ಮಕ್ಕೆ ತಕ್ಕಂತೆ ಫಲ ಸಿಗುವ ಸಮಯ. ಕೇತು ಹನ್ನೆರಡನೇ ಮನೆಯಲ್ಲಿ ಇರುವುದರಿಂದ ನಿದ್ದೆ ಕೆಡಿಸುತ್ತಾನೆ. ಗುರು ಅಷ್ಟಮದಲ್ಲಿ ಇರುವುದರಿಂದ ಆರೋಗ್ಯದ ಬಗ್ಗೆ ಎಚ್ಚರಿಕೆ ವಹಿಸಬೇಕಾಗುತ್ತದೆ. ಪಂಚಮಾಧಿಪತಿ ಪಂಚಮದಲ್ಲೇ ದಿಗ್ಬಲ ಹೊಂದಿರುವುದರಿಂದ ಪ್ರೇಮ ಎನ್ನು ಪ್ರೀತಿ ಎಂದು ಓಡಾಡುವ ಸಮಯ. ತುಲಾರಾಶಿ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದ ಬಗ್ಗೆ ಹೆಚ್ಚು ಗಮನ ಕೊಡುವುದು ಉತ್ತಮ. ಗುರುಶಾಂತಿ ಮಾಡಿ. ಗುರುಶಾಂತಿಗಾಗಿ ಕಡಲೆಕಾಳು ಗುರುವಾರದಂದು ದಾನ ಮಾಡಿ. ಶಿವಾರಾಧನೆ ಹೆಚ್ಚಾಗಿ ಮಾಡಿ. ವೃಷಭ ರಾಶಿ ಸಾರಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಮದುವೆ ಆಗದಿದ್ದವರಿಗೆ ಮದುವೆ ಆಗುವ ಭಾಗ್ಯ. ಗುರು ರಾಶಿ ನೋಡುವುದರಿಂದ ಹೊಸ ಚೈತನ್ಯ ತುಂಬಲಿದೆ. ಹೊಸ ಉದ್ಯೋಗ ಮಾಡಬಹುದು. ಶನಿ ನಿಮ್ಮ ಲಗ್ನಕ್ಕೆ ಯೋಗಕಾರಕನಾಗಿದ್ದರೆ ಮನೆ ಕಟ್ಟುವ, ವಾಹನ ಕೊಳ್ಳುವ ಸಮಯ ಎಂದು ಹೇಳಬಹುದು. ಪಿತ್ರಾರ್ಜಿತ ಆಸ್ತಿ ಬರುವುದಿದ್ದರೆ ಸ್ವಲ್ಪ ಅಡೆತಡೆ ಬರಬಹುದು. ಮಕ್ಕಳ ವಿದ್ಯಾಭ್ಯಾಸ ವಿಷಯದಲ್ಲಿ ತಲೆಕೆಡಿಸಿಕೊಳ್ಳಬೇಕಾಗುತ್ತದೆ. ರಾಹು ಕೇತು ಶಾಂತಿ ಮಾಡಿಕೊಂಡರೆ ಸ್ವಲ್ಪ ದೋಷದಿಂದ ಪಾರಾಗಬಹುದು. ನಿಮ್ಮ ದಶಾಭುಕ್ತಿ ಚೆನ್ನಾಗಿದ್ದರೆ ಇದೆಲ್ಲ ಇದೆಲ್ಲದರಿಂದ ಪಾರಾಗಿ ಬರಬಹುದು. ಧನುರ್ರಾಶಿ. ಪರಾಕ್ರಮದಿಂದ ಜಯ ಲಭಿಸಲಿದೆ. ವಿರೋಧಿಗಳಿಂದ ಜಯ ಸಿಗಲಿದೆ. ಧನಲಾಭ, ಕುಟುಂಬದಲ್ಲಿ ಸೌಖ್ಯ, ಸಾಲ ಮತ್ತು ರೋಗ ಉಲ್ಬಣ ಸಂಭವವಿದೆ. ಮನೆ ಮತ್ತು ವಾಹನ ಕೊಳ್ಳುವ ಬಗ್ಗೆ ಸ್ವಲ್ಪ ಎಚ್ಚರಿಕೆ ವಹಿಸಿ. ಉದ್ಯೋಗ ಮತ್ತು ವ್ಯವಹಾರದಲ್ಲಿ ಸ್ವಲ್ಪ ಹಿನ್ನಡೆ ಸಾಧ್ಯತೆ ಇದೆ.
ಗುರು ಆರನೇ ಸ್ಥಾನದಲ್ಲಿರೋದ್ರಿಂದ ಸಾಲ, ರೋಗ ಜಾಸ್ತಿ ಮಾಡುವ ಸಾಧ್ಯತೆ ಹೆಚ್ಚಾಗಿದೆ. ಗುರು ಶಾಂತಿ ಮಾಡಿಕೊಳ್ಳಿ. ಮಕರ ರಾಶಿ. ಐದು ವರ್ಷದಿಂದ ಸಾಡೆ ಸಾತಿಂದ ತುಂಬ ಕಷ್ಟಪಟ್ಟಿದ್ದೀರಾ. ಓ ಅನುಮಾನ ಅವಮಾನ ಅನುಭವಿಸಿದ್ದೀರಿ. ಇನ್ನು ಒಂದು ವರ್ಷಕ್ಕೆ ಸಾಡೆ ಸಾತ್ ಮುಕ್ತಾಯವಾಗುತ್ತದೆ. ಕುಟುಂಬ ಸ್ಥಾನದಲ್ಲಿ ತೊಂದರೆ, ಹಣ ಕಾಸು ಕಷ್ಟ ಅನುಭವಿಸಿದ್ದೀರಿ. ಗುರುಬಲ ಬಂದಿರೋದರಿಂದ ಎಲ್ಲ ವಿಷಯದಲ್ಲೂ ಚೇತರಿಕೆ ಕಂಡುಬರುತ್ತದೆ. ಶನಿವಾರ ಶನಿದೇವರಿಗೆ ಎಳ್ಳೆಣ್ಣೆ ಎಳ್ಳು ದೀಪ ಹಚ್ಚಿ, ಆಂಜನೇಯ ಸ್ವಾಮಿ ದರ್ಶನ ಮಾಡಿ, ರಾಮನಾಮ ಜಪ ಮಾಡಿ. ಕುಂಭರಾಶಿ. ರಾಶಿಯಲ್ಲೇ ಶನಿ ಬಂದಿರೋದ್ರಿಂದ ಮಧ್ಯಭಾಗದಲ್ಲಿ ಸಾಡೆ ಸಾತ್ ನಡೆಯುತ್ತಿರೋದ್ರಿಂದ ಆಲಸ್ಯ ಎಲ್ಲ ನಿಧಾನಗತಿಯಲ್ಲಿ ಚಲಿಸುತ್ತದೆ. ಎಲ್ಲ ಕೆಲಸ ಕಾರ್ಯಗಳಲ್ಲಿ ಎಷ್ಟೇ ಎಫರ್ಟ್ ಹಾಕಿದ್ದರೂ ಶ್ರಮಕ್ಕೆ ತಕ್ಕ ಫಲ ದೊರಕುವುದಿಲ್ಲ. ಕುಟುಂಬ ಸ್ಥಾನದಲ್ಲಿ ರಾಹು ನಿಂತಿರೋದರಿಂದ ನಿಮ್ಮ ಮಾತಿನಿಂದ ಕುಟುಂಬದಲ್ಲಿ ಜಗಳ, ಹಣಕಾಸು ತೊಂದರೆ. ಕೇಂದ್ರ ರಾಶಿಯಲ್ಲಿ ಗುರು ಇರುವುದರಿಂದ ವಾಹನ ಯೋಗ, ಮನೆ ತೆಗೆದುಕೊಳ್ಳುವ ಯೋಗ ಬರಬಹುದು. ಕೇತು ಅಷ್ಟಮದಲ್ಲಿರುವುದರಿಂದ ಆರೋಗ್ಯದ ಬಗ್ಗೆ ಹೆಚ್ಚು ಗಮನವಹಿಸಿ. ಸಣ್ಣ ಪುಟ್ಟ ಕಾಯಿಲೆ ಬಂದರೂ ಗುರು ಅಷ್ಟಮವನ್ನು ಕೇತುವನ್ನು ನೋಡಿರುವುದರಿಂದ ಕಾಯಿಲೆ ಬೇಗ ಗುಣವಾಗುತ್ತದೆ. ಶನಿದೇವರಿಗೆ ಎಳ್ಳೆಣ್ಣೆ ಎಳ್ಳು ಬತ್ತಿ ಹಚ್ಚಿ, ಶನಿವಾರದಂದು ಆಂಜನೇಯ ಸ್ವಾಮಿ ಪೂಜೆ ಮಾಡಿ, ಹೆಚ್ಚಾಗಿ ರಾಮ ಜಪ ಮಾಡಿ. ಮೀನರಾಶಿ. ಸಾಡೆ ಸಾತ್ ಪ್ರಾರಂಭವಾಗಿದೆ. ವ್ರತ ಸಂಚಾರ, ಮನಸ್ಸಿಗೆ ಕಿರಿಕಿರಿ, ಅತಿಯಾದ ನಿರಾಸೆ, ಆಸೆ ಮೋಹ ಹೆಚ್ಚಾಗಲಿದೆ. ದಾಂಪತ್ಯದಲ್ಲಿ ವಿರಸ ಬಂದರೂ ಸರಿದೂಗಿಸಿಕೊಂಡು ಹೋಗುತ್ತೀರಿ. ಸಹೋದರ ಸಹೋದರಿಯಿಂದ ಸಹಾಯ ದೊರಕುತ್ತದೆ. ಶನಿವಾರದಂದು ಶನಿದೇವರಿಗೆ ಎಳ್ಳೆಣ್ಣೆ ಎಳ್ಳು ಬತ್ತಿ ಹಚ್ಚಿ, ಆಂಜನೇಯ ಸ್ವಾಮಿಯನ್ನು ಆರಾಧನೆ ಮಾಡಿ, ರಾಮ ಜಪವನ್ನು ಯಥೇಚ್ಛವಾಗಿ ಹೇಳಿ. ನಿಮ್ಮ ಜನ್ಮಕುಂಡಲಿಯಲ್ಲಿ ಯೋಗಕಾರಕ ಗ್ರಹದ ದಶೆ ನಡೆಯುತ್ತಿದ್ದರೆ ಈ ಎಲ್ಲ ಸಂಕಷ್ಟದಿಂದ ಪಾರಾಗುತ್ತೀರಿ ಎನ್ನುವುದರಲ್ಲಿ ಸಂಶಯವಿಲ್ಲ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನೀವು ಇನ್ನೊಂದು ವಿಡಿಯೋ ನೋಡೋದಕ್ಕೋಸ್ಕರ ಬೆಲ್ ಬಟನನ್ನು ಒತ್ತಿ. ಶುಭವಾಗಲಿ, ನಮಸ್ಕಾರ.